ಡಾರ್ಲಿಂಗ್ ಕೃಷ್ಣ ಮತ್ತೆ ತೆರೆ ಮೇಲೆ ಮಿಂಚಲು ರೆಡಿಯಾಗಿದ್ದಾರೆ. ಪ್ಯಾನ್ ಇಂಡಿಯಾ ಮೂವಿಯಾದ ಬ್ರಾಟ್ ಥಿಯರಿಯಲ್ಲಿ ಹಿಂದೆಂದೂ ನೋಡಿರದ ಲುಕ್ನಲ್ಲಿ ಮಿಂಚಲಿದ್ದಾರೆ. ನಿರ್ದೇಶಕ ಶಶಾಂಕ್ ನಟ ಡಾರ್ಲಿಂಗ್ ಕೃಷ್ಣರವರಿಗೆ ಕೌಸಲ್ಯ ಸುಪ್ರಜಾ ರಾಮ ಸಿನಿಮಾದ ಬಳಿಕ ಮತ್ತೊಮ್ಮೆ ಆಕ್ಷನ್ ಕಟ್ ಹೇಳಿದ್ದಾರೆ. ಲವ್ ಸ್ಟೋರಿ ಸಿನಿಮಾಗಳನ್ನು ತೆರೆಯ ಮೇಲೆ ತರ್ತಿದ್ದ ಶಶಾಂಕ್ ಇದೀಗ ಹೊಸ ಬಗೆಯ ಸ್ಟೋರಿಯನ್ನು ತಂದಿದ್ದಾರೆ. ಈಗಾಗಲೇ ಬ್ರಾಟ್ ಥಿಯರಿಯ ವಿಡಿಯೋ ಸಾಂಗ್ ಒಂದು ರಿಲೀಸ್ ಆಗಿದ್ದು, ವಿಡಿಯೋ ಸಾಂಗ್ ನೋಡಿ ಫ್ಯಾನ್ಸ್ ಸಖತ್ ಖುಷಿಯಾಗಿದ್ದಾರೆ. ಇಷ್ಟು ದಿನ ಲವರ್ ಬಾಯ್ ಆಗಿ ಕಂಡಿದ್ದ ಡಾರ್ಲಿಂಗ್ ಕೃಷ್ಣ ಇದೀಗ ರಗಡ್ ಆಗಿ ಕಂಡಿದ್ದಾರೆ. ಹಿಂದೆಂದೂ ನೋಡದ ಅವತಾರದಲ್ಲಿ ಡಾರ್ಲಿಂಗ್ ಕೃಷ್ಣ ಮಿಂಚಿದ್ದಾರೆ. ಅದರಲ್ಲೂ ಡಿಫರೆಂಟ್ ಹೇರ್ ಸ್ಟೈಲ್, ನಾಯಿ ಜೊತೆ ಫೋಸ್, ಸಖತ್ ಮಾಸ್ ಲುಕ್ ನಲ್ಲಿ ಮಿಂಚಿದ್ದಾರೆ. ಈ ಹಾಡನ್ನು ರ್ಯಾಪರ್ ರಾಹುಲ್ ದಿಟ್ಟೋ ಅವರೇ ಲಿರಿಕ್ಸ್ ಬರೆದು ಹಾಡಿದ್ದಾರೆ. ಅಲ್ಲದೆ ಜೊತೆಗೆ ನಿರ್ದೇಶಕ ಆರ್ ಚಂದ್ರು ನಿರ್ಮಾಣ ಮಾಡುತ್ತಿರುವ, ರಾಜ್ಮೋಹನ್ ಆಕ್ಷನ್ ಕಟ್ ಹೇಳುತ್ತಿರುವ ಫಾದರ್ ಸಿನಿಮಾದಲ್ಲೂ ನಟಿಸುತ್ತಿದ್ದಾರೆ. ಈ ಹಿಂದಿನ Kausalya Supraja Rama cinema blockbuster hit ಆಗಿತ್ತು. ಈ ಚಿತ್ರವು ಹದಿನೈದು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿತ್ತು. ಸದ್ಯ ಜಾಲಿ ಮೂಡ್ನಲ್ಲಿರುವ ಕೃಷ್ಣ ತಮ್ಮ ಮಗಳ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡುತ್ತಿದ್ದಾರೆ. ಮಗಳ ಪ್ರತಿಯೊಂದು ವಿಷಯವನ್ನು ಅಷ್ಟೇ ಕುತೂಹಲದಿಂದಲೂ ಈ ತಾರಾ ಜೋಡಿ ನೋಡುತ್ತಿದೆ. ಅಲ್ಲದೆ ಕೆಲವು ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡುತ್ತಿದ್ದಾರೆ.